ನನ್ನ ಹೆಸರು ನಾಗರಾಜ್ ಮಜ್ಜಿಗೆರೆ ಅಂತೇಳಿ. ಈಗ ಒಂದು ಕಳೆದ ಒಂದು ಮೂರ್ನಾಲ್ಕು ದಿವಸ ಹಿಂದೆ ವಾಟ್ಸಪ್ ಇದರಲ್ಲಿ ಏನಿದೆ ಸಾಮಾಜಿಕ ಜಾಲತಾಣ ಅಂತಲ್ಲ, ಅದರಲ್ಲಿ ನಾನು ಅಕ್ರಮ ಆಸ್ತಿ ಮಾಡಿದ್ದೇನೆ ಹೇಳಿ ಒಂದು ಹರಿಬಿಟ್ಟಿದ್ದಾರೆ. ಅದು ಯಾವುದು ಅಂದರೆ ಸರ್ವೆ ನಂಬರ್ ತೊಂಬತ್ತಾರು ಹೇಳಿ, ಹಳೇಕೇರಿ ಗ್ರಾಮ ತೊಂಬತ್ತಾರು ಸರ್ವೆ ನಂಬರು. ಆ ತೊಂಬತ್ತಾರು ಸರ್ವೆ ನಂಬರ್ಗೂ ನನಗೂ ಯಾವುದೇ ರೀತಿ ಸಂಬಂಧ ಇಲ್ಲ. ನಾನು ಬೇಲಿ ಹಾಕಿಟ್ ಹಾಕಿರ್ತಕ್ಕಂಥ ಜಾಗ ಸರ್ವೆ ನಂಬರ್ ನಲವತ್ತು, ಸರ್ವೆ ನಂಬರ್ ನಲವತ್ತು ಕಾನ್ಕರಬಿದು. ಇದು ನಾವು ಕೂಡ ಈಗ ಹಿಂದೆ ಲಾಗಾಯಿತು ನೂರಾರು ವರ್ಷದಿಂದ ನಾವು ನಮ್ಮ ಮನೆತನದ ಚೌಡಮ್ಮ, ಯಕ್ಷಿ, ಮಾಸ್ತಮ್ಮನ ಇಲ್ಲಿ ನೆಲೆ ಹಾಕಿದ್ವಿ. ಇದನ್ನು ಪ್ರತಿ ವರ್ಷ ಸಂಪ್ರದಾಯದಿಂದ ನಾವು ಪೂಜೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದು ಸತ್ಯ. ಈ ಈಗ ತೊಂಬತ್ತಾರಕ್ಕೂ ಮತ್ತು ನಲವತ್ತಾರಕ್ಕೂ ವ್ಯತ್ಯಾಸ. ತೊಂಬತ್ತಾರಕ್ಕೂ ನನಗೂ ಯಾವುದೇ ಸಂಬಂಧ ಇಲ್ಲ. ಅವ್ರು ಹೇಳಿದ ಆರೋಪ ಮಾಡಿದ್ದು ತೊಂಬತ್ತಾರನೇ ಸರ್ವೆ ನಂಬರು ಅಂತೇಳಿ. ತೊಂಬತ್ತಾರನೇ ಸರ್ವೆ ನಂಬರ್ಗೆ ನಾನೆಲ್ಲೂ ಜಾಗ ಮಾಡಿಲ್ಲ. ನಾನು ಮಾಡಿದ್ದು ಸರ್ವೆ ನಂಬರ್ ನಲವತ್ತು. ಆಮೇಲಾಗಿ ಇದರಲ್ಲಿ ಹಕ್ರೆ ಮಲ್ಲಿಕಾರ್ಜುನ್ ಅಂತ ನಮ್ಮ ಅವರು ರಾಜಕೀಯ ಲೀಡರು, ಅವ್ರ ಹೆಸರನ್ನು ತಳಕು ಹಾಕಿದ್ದಾರೆ. ಅವರಿಗೆ ಮಸಿ ಬರೀತಕ್ಕಂಥ ಕೆಲಸ ನಾಗರಾಜ್ ಮಾಡಿದ್ದೇನೆ ಹೇಳಿ. ಅದಕ್ಕೂ ನಮಗೂ ಯಾವುದೇ ರೀತಿ ಸಂಬಂಧ ಇಲ್ಲ. ಹಕ್ರೆ ಮಲ್ಲಿಕಾರ್ಜುನ್ ನಮಗೇನು ಬೇಲಿ ಸೌರ್ಕಳಿ ಅಂತ ಹೇಳಿಲ್ಲ. ಸುಮ್ಮನೆ ವಿನಾಕಾರಣ ಅವ್ರು ತಂದು ಅವರು ಅವರಿಗೆ ಮಸಿ ಬಡಿ ಮಸಿ ಬಡಿಯಕ್ಕಂಥ ಕೆಲಸನ ಇವ್ರು ಮಾಡ್ತಾಯಿದ್ದಾರೆ. ಅದಕ್ಕೂ ನಮಗೂ ಶುದ್ಧ ದೂರು. ಹಕ್ರೆ ಮಲ್ಲಿಕಾರ್ಜುನಂತವರು ಈ ಭೂಮಿಗೂ ಅವರಿಗೂ ನಮಗೂ ಯಾವ ರೀ ಯಾವುದೇ ರೀತಿ ಸಂಬಂಧ ಸಂಬಂಧ ಇಲ್ಲ. ಅವರು ನಮಗೆ ರಾಜಕೀಯ ಲೀಡ್ರ್ ಹೌದು, ಅವ್ರ ಜೊತೆ ಯಾವತ್ತೂ ಇದ್ದೀವಿ. ಹಂಗಂತೇಳಿ ಹಕ್ರೆ ಮಲ್ಲಿಕಾರ್ಜುನವ್ರಿಗೆ ಯಾವತ್ತೂ ಮಸಿ ಬಡಿತಕ್ಕಂಥ ಕೆಲಸ ನಾವು ಯಾವತ್ತೂ ಮಾಡೋದಿಲ್ಲ, ಹಿಂದೂ ಮಾಡಿಲ್ಲ, ಮುಂದೂ ಮಾಡೋದಿಲ್ಲ. ಅವರೊಬ್ರು ಲೀಡರ್ ಆಗಿ ಬೆಳೀಲಿ ಅಂತ ಹೇಳಿ ನಮ್ಮ ನಮ್ಮದು ಆಶಾಭಾವನೆ ಇದೆ. ಈ ಜಾಗ ಏನಿದೆ ನೂರಾರು ಸುಮಾರು ನೂರೈವತ್ತು ಇನ್ನೂರು ವರ್ಷದಿಂದ ನಾವು ನಮ್ಮ ಕುಟುಂಬ ಇಲ್ಲಿ ಈ ಊರಲ್ಲಿ ವಾಸವಾಗ ಅಜ್ಜ, ತಾತಜ್ಜ, ಮುತ್ತಜ್ಜ ಎಲ್ಲ ಇಲ್ಲೇ ಹುಟ್ಟಿ ಇಲ್ಲೇ ಸತ್ತಿದ್ದು ನಾವು. ಇಲ್ಲೇ ಇಲ್ಲೇ ನಮ್ಮದು. ಇಲ್ಲಿ ನಾವು ಯಕ್ಷಿ, ಚೌಡಮ್ಮ, ಚೌಡಮ್ಮ ಅಂದರೆ ನಮ್ಮ ಮಂದೇವ್ರಿದು. ನಾವು ನಮ್ಮ ಅಣ್ಣ ಎಲ್ಲರೂ ಇಡೀ ಮಂತೆಂದರು ಕೂಡ ಲಾಗಾಯತಿಂದ ಪೂಜೆ ಮಾಡ್ಕೊಳ್ತಾ ಬರ್ತಿದ್ದೀವಿ. ಅದ್ರ ಜೊತೆಗೆ ಮಾಸ್ತಮ್ಮ, ಯಕ್ಷಿ ಇವನು ಕೂಡ ಇಲ್ಲಿ ನೆಲೆ ಹಾಕಿದ್ವಿ. ಇದನ್ನು ಕೂಡ ಪೂಜೆ ಮಾಡ್ಕೊಳ್ತಾ ಈ ಜಾಗನ ಸ್ವಚ್ಛವಾಗಿ ಇಟ್ಕೊಂಡು ಕಟ್ಟಿಗೆ, ಸೊಪ್ಪು, ದೊರಕಿಗೆ ನಾವು ಇದನ್ನು ಬಳಕೆ ಮಾಡ್ತೀವಿ. ವಿನಃ ಯಾವುದೇ ಅಡಿಕೆ ಮರ, ತೋಟ ಮತ್ತೊಂದು ಮಾಡಿ ಕಮರ್ಷಿಯಲ್ ಆಗಿ ಯಾವುದು ನಾವು ಮಾಡಿಲ್ಲ. ಕಾನೂನು ಕಾನೂನು ವಿರುದ್ಧವಾಗಿ ಮಾಡಿಲ್ಲ. ಕಾನೂನಾತ್ಮಕವಾಗಿ ನಾವು ತಹಶೀಲ್ದಾರಿಗೆ ಅರ್ಜಿ ಹಾಕಿದ್ವಿ, ಇದನ್ನು ಮಂಜೂರು ಮಾಡಿಕೊಡಿ ಅಂತೇಳಿ. ನಮ್ಗೆ ಗೊತ್ತಿದೆ ಇದು ಕಾನೂನು ಖರಾಬು, ಇದು ಮಂಜೂರಾಗಲ್ಲ ಅಂತಲೂ ಗೊತ್ತಿದೆ. ಹಂಗಂತೇಳಿ ನಮಗೆ ನಾಳೆ ಆ ಕಡೆ ಈ ಕಡೆ ಎಲ್ಲ ಒತ್ತುವರಿ ಮಾಡ್ತಾರೆ, ಒಂದು ಗಡಿ ಗುರ್ತು ಮಾಡ್ಕೊಂಡಿನಷ್ಟೇ, ಮತ್ತೇನಿಲ್ಲ, ಇದು ಉದ್ದೇಶ ಏನಿಲ್ಲ. ಹಂಗಂತೇಳಿ ಅವರು ಈ ಅಕ್ಕ ಆ ಕಡೆ ಈ ಕಡೆ ಇವತ್ತು ಸತ್ಯನಾರಾಯಣ ಅಂತೇಳಿ ಒಬ್ಬ, ಮತ್ತೊಬ್ಬ ರಮೇಶ್ ಅಂತೇಳಿ ಈ ಹತ್ತಿಪ್ಪತ್ತು ಎಕರೆ ಜಾಗನ ಸರ್ವೆ ನಂಬರ್ ನಲವತ್ತು ಅಕ್ರಮ ಮಾಡಿ ಬೇಲಿ ಹಾಕಿ ಅಡಿಕೆ ಬೆಳೀತಿದ್ದಾರೆ. ಇವತ್ತು ನಾವು ಅಡಿಕೆ ಮರನೂ ಬೆಳೆದಿಲ್ಲ, ಯಾವ ಮರನೂ ಬೆಳೆದಿಲ್ಲ. ಅವ್ರ ಮೇಲೆ ಕ್ರಮ ತಗೊಳ್ಳದೆ ಅಧಿಕಾರಿಗಳು ನನ್ನ ಮೇಲೆ ಕ್ರಮ ತಗೋತಾರೆ ಅಂದರೆ ಇದೇನು, ಇದರೆಲ್ಲ ಕುಮ್ಮಕ್ಕಿದೆ ಅಂತ ನನಗೆ. ಸತ್ಯನಾರಾಯಣಗೆ ಆ ಕಡೆ ಹಾಕಿದ್ದಾನೆ, ರಮೇಶ್ ಇಲ್ಲೇ ತೋಟ ಅಡಿಕೆ ಬರ್ತೈತಿ. ಹಂಗಾರೆ ಅಧಿಕಾರಿಗಳು ಏನು ಮಾಡ್ತಿದ್ದಾರೆ? ಕಣ್ಣು ಮುಚ್ಚಂಗೆ ಕೂತ್ಯಾರ?
ಸರ್ವೆ ನಂಬರು ನಲವತ್ತು ಕಾನ್ಕರಬ್, ಇದನ್ನು ಸಂಬಂಧಪಟ್ಟ ಅಧಿಕಾರಿಗಳು ಕುಲ್ಲಪಡಿಸ್ಬೇಕು. ನಾನು ಆಮೇಲೆ ಬಿಡ್ತೀನಿ, ಇವ್ರು ಫಸ್ಟ್ ಕುಲ್ಲಪಡಿಸ್ಲಿ ಅವ್ರದ್ದು, ಆಯಿತಾ? ಅಲ್ಲಿ ತನಕ ನಾವು ಯಾವುದೇ ಕಾರಣಕ್ಕೂ ಇದನ್ನ ಕುಲ್ಲ ಮಾಡೋದಿಲ್ಲ. ನಾವು ಇಷ್ಟೇ, ನಮ್ಗೆ ದೊರ್ ನಂಗೆ ದೊರಕಬೇಕು, ಸೊಪ್ಪು ಬೇಕು, ಕಟ್ಟಿಗೆ ಬೇಕು ತೋಟಕ್ಕೆ. ನಂದು ನಾಲ್ಕು ಎಕರೆ ತೋಟ ಇದೆ, ತೋಟಕ್ಕೆ ರೆಕಾರ್ಡ್ ಇದೆ ನನಗೆ. ಇದಿಷ್ಟೇ ಬಿಟ್ಟರೆ ಮತ್ತೆಲ್ಲೂ ನಂಗೆ ಆಸ್ತಿ ಇಲ್ಲ, ಬಾಕಿ ಎಲ್ಲ ನಂದು ರೆಕಾರ್ಡ್ ಇದೆ. ಯಾಕೆ ನಾವು ಮಾಡಬಾರ್ದಂತ ಇದೆಯಾ? ಎಲ್ಲರೂ ಕೂಡ ಮಾಡಿದ್ದಾರೆ. ಬಗರ್ಕುಮರ್ಜಿ ಎಲ್ಲ ಸರ್ವೇ ಸಾಮಾನ್ಯ ಎಲ್ಲ ಕಡೆನೂ ಇವತ್ತು ರೈತ ಕುಟುಂಬಗಳು ಇವತ್ತು ಎಲ್ಲ ಕಡೆನೂ ಬಗರ್ಕುಂ ಕೊಟ್ಟು ಬೇಲಿ ಹಾಕಿಕೊಂಡು ಮಾಡ್ಕೊಂಡಿದ್ದಾರೆ, ತಪ್ಪೇನಿಲ್ಲ. ನಾನು ಅವ್ರದ್ದು ಬಿಡಿ ಅಂತ ಹೇಳ್ತಿಲ್ಲ. ಕಾನ್ ಕಾಲ ಬ್ಯಾನ್ ಮಾಡಿದ್ದಾರೆ. ಸತ್ಯನಾರಾಯಣ ಇದಕ್ಕೆಲ್ಲ ಕುಮ್ಮಕ್ಕು ಕೊಟ್ಟು ಮಾಡಿಸ್ತಿದ್ದಾನೆ. ಸತ್ಯನಾರಾಯಣ ಮತ್ತು ರಮೇಶು ಇವ್ರ ಮೇಲೆ ಕಾನೂನು ಕ್ರಮ ತಗೊಂಡು ಸಂಬಂಧಪಟ್ಟ ಅಧಿಕಾರಿಗಳು ಏನಿದೆ ಇದು ಕಾನೂನು ಕ್ರಮ, ಇದನ್ನು ಕುಲ್ಲಪಡಿಸ್ಬೇಕು. ಕುಲ್ಲಪಡಿಸ್ಕೊಂಡು ಆದಮೇಲೆ ನನ್ನ ಹತ್ರ ಬರಲಿ, ನಾ ಬಿಟ್ ನಾ ಬಿಟ್ಕೊಡ್ತೀನಿ ಜಾಗನ. ಸಾಗರ ತಾಲೂಕು ಹಳೇಕೇರಿ ಗ್ರಾಮದಲ್ಲಿ ನಾವು ಅನಾದಿ ಕಾಲದಿಂದ ಇಲ್ಲಿ ವಾಸ ಇದ್ದೀವಿ. ಇಲ್ಲಿ ನಮ್ಮ ಮನೆತನದ ದೇವರು, ಹಿಂದೆ ನಮ್ಮ ಅಜ್ಜ ಅಜ್ಜಿ ಆ ದೇವ್ರನ್ನ ಪೂಜೆ ಮಾಡಿಕೊಂಡು ಅದನ್ನ ಬೆಳೆಸ್ಕೊಂಡು ಈ ಜಾಗ ಬೆಳೆಸ್ಕೊಂಡು ಬಂದಿರ್ತಾರೆ. ಆ ದೇವರಿಗೆ ನಮ್ಮ ಪೂಜೆ ಮಾಡೋಕ್ಕೆ ಒಂದು ಸರ್ಕಾರದಿಂದ ಒಂದು ಅವಕಾಶ ಬೇಕು ನಮಗೆ. ಇದರ ರಸ್ತೆ ಮತ್ತೊಂದು ಅದಕ್ಕೆ ಅವಕಾಶ ನಾನು ಕೋರ್ತಾ ಇದ್ದೀನಿ ಸರ್ಕಾರದ ಜ ಅಧಿಕಾರಿಗಳ ಜೊತೆಗೆ. ಆ ದೇವರಿಗೆ ಮಾಸ್ತಿ, ಆಮೇಲೆ ಇದು ಯಕ್ಷಿ, ಚೌಡಮ್ಮ ಇವೆಲ್ಲ ನಾವು ಇಲ್ಲಿ ನೆಲೆ ಹಾಕ್ಕೊಂಡು ಬಂದಿದ್ವಿ. ಇದೇನು ಇವತ್ತು ಮಾಡಿದ ಜಾಗ ಅಲ್ಲ, ನೂರಾರು ವರ್ಷದ ಇತಿಹಾಸ ಇದೆ ಈ ಜಾಗಕ್ಕೆ. ನಾವೆಲ್ಲೂ ಕಾಡು ಕಡ್ದಿಲ್ಲ, ಒಂದು ಮರನೂ ಕಡ್ದಿಲ್ಲ. ಮರ ಕಡ್ದ್ರೆ ಇಲ್ಲೇ ಇದ್ದಾರೆ ಪಕ್ಕಕ್ಕೆ, ಸರ್ವ ದಟ್ಟ ಅರಣ್ಯ ನಾಶ ಮಾಡಿದ್ದಾರೆ. ಅವ್ರ ಮೇಲೆ ಕ್ರಮ ತಗೋಬೇಕು. ನಾವು ಅರ್ಜಿ ಕೊಟ್ಟಿದ್ದೀನಿ ಹಿಂದಾಗಲೇ, ಯಾವುದೇ ಕ್ರಮ ಜರುಗಿಸಿಲ್ಲ. ನಾವು ನೋಡ್ತಾ ಕೂತ್ಕೊಂಡಿವಿ, ಅವ್ರು ಜಾಗ ಮಾಡ್ತಾ ಅಡಿಕೆ ಬೆಳೀತಾ ಇದ್ದಾರೆ. ಇವತ್ತು ನನ್ನ ಮೇಲೆ ಆರೋಪ ಮಾಡ್ತಾರೆ. ಇದೆಷ್ಟು ಮಟ್ಟಿಗೆ ಸರಿ? ಅಧಿಕಾರಿಗಳು ಇದು ಯೋಚನೆ ಮಾಡ್ಬೇಕಲ್ಲ. ಬರಲಿ ಅಧಿಕಾರಿಗಳು, ನಾನು ತಹಶೀಲ್ದಾರಿಗೆ ಮಾತಾಡ್ತೀನಿ, ಎ ಸಿ ಮಾತಾಡ್ತೀನಿ, ತಾ ವಿ ಎಲ್ ಅಧಿಕಾರಿಗಳು, ಪಂಚಾಯತಿಯವರು ಮಾ ಇವತ್ತು ಕಾನ್ಕಾರಬಿ ಕಂದಾಯ ಹಾಕೋಕ್ಕೆ ಬರೋದಿಲ್ಲ ಸರ್. ಹೆಂಗೆ ಕಂದಾಯ ಹಾಕಿರು ಪಂಚಾಯತಿಯವರು? ಹಂಗೆ ನಂಗೂ ಹಾಕೊಡ್ಲಿ ಕಂದಾಯನ, ಕಂದಾಯ ಹಾಕಕ್ಕೆ ಬರೋದಿಲ್ಲ, ಅದನ್ನು ವಜಾ ಮಾಡಿಸ್ಬೇಕು ಕಂದಾಯನ. ಅದು ಬಿಟ್ಕೊಂಡು ಇವರು ನನ್ನ ಮೇಲೆ ಅಕ್ರಮ ಆಸ್ತಿ ಮಾಡಿದೆ ಅಂತ ಆರೋಪ ಮಾಡೋದು ಎಷ್ಟು ಮಟ್ಟಿಗೆ ಸರಿ? ಅವರು ಮಾಡಿದ ತಪ್ಪಲ್ಲ ಅದು. ಅವ್ರಿಗೊಂದು ನ್ಯಾಯ, ನಂಗೊಂದು ನ್ಯಾಯನ. ಅವ್ರದ್ದು ಕುಲ್ಲ ಪಡಿಸ್ಲಿ, ಆಮೇಲೆ ನಂದು ಕುಲ್ಲ ಪಡಿಸ್ಲಿ. ನಾನೇನು ಕಾನೂನಿಗೆ ಹೆಚ್ಚಲ್ಲ, ಕಾನೂನು ನಾನು ಸಣ್ಣವನೇ. ಈ ಸಂದರ್ಭ ಇಷ್ಟು ಮಾತು ಹೇಳ್ತಾ ಇದಕ್ಕೆ ಈ ಸಂಬಂಧಪಟ್ಟ ಜಾಗ ಉಳಿಸ್ಬೇಕು, ಇದನ್ನು ಬೆಳೆಸ್ಕೊಂಡು ಹೋಗ್ಬೇಕು ಅಂತೇಳಿ ಅಧಿಕಾರಿಗಳ ಈ ಮೂಲಕ ಮನವಿ ಮಾಡ್ತಾ ಇದ್ದೀನಿ. ಯಾವುದೇ ನಂಬರ್ ತೊಂಬತ್ತಾರಲ್ಲಿ ನಾನೇನು ಅಕ್ರಮ ಮಾಡಿದೆ ಅಂತ ಹೇಳಿದ್ದು ಅದು ಸತ್ಯಕ್ಕೆ ದೂರವಾಗಿದ್ದು. ಸರ್ವೆ ನಂಬರ್ ತೊಂಬತ್ತಾರಕ್ಕೂ ನನಗೂ ಯಾವುದೇ ರೀತಿ ಸಂಬಂಧ ಇಲ್ಲ. ಸರ್ವೆ ನಂಬರ್ ತೊಂಬತ್ತಾರರಲ್ಲಿ ಸ್ಮಶಾನ ಅಂತ ಎಲ್ಲೂ ಮೆನ್ಷನ್ ಆಗಿಲ್ಲ. ಇದು ನಾ ಮಾಡಿದ್ದು ಕಾನ್ಕರಬು. ಸರ್ವೆ ನಂಬರ್ ತೊಂಬತ್ತಾರು ಬೇಕಾದಷ್ಟು ಮುನ್ನೂರೈವತ್ತು ಎಕರೆ ಇದೆ. ಕಾನ್ಕರಬು ಇನ್ನೂರೈವತ್ತು ಮುನ್ನೂರು ಎಕರೆ ಇದೆ. ಅದು ಸರ್ವೆ ಮಾಡಿಸ್ಲಿ ಸಂಬಂಧಪಟ್ಟ ಅಧಿಕಾರಿಗಳು. ನನ್ನ ಮೇಲೆ ವೈಯಕ್ತಿಕ ಸತ್ಯನಾರಾಯಣಗೂ ನಮಗೂ ಹಿಂದೆ ಕಳೆದ ಜೂನ್ ಜುಲೈ ತಿಂಗಳಲ್ಲಿ ಒಂದು ಗಲಾಟೆ ಆಗಿತ್ತು ಭೂಮಿ ವಿವಾದದಲ್ಲಿ. ನಮ್ಮ ಸ್ವಂತ ಭೂಮಿ ವಿವಾದದಲ್ಲಿ ಗಲಾಟೆಯಾಗಿ ಹೊರ ನನ್ನ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡ್ದ ಸತ್ಯನಾರಾಯಣ. ಆ ದ್ವೇಷ ಇಟ್ಕೊಂಡು ಇವತ್ತು ಊರವ್ರ ಮನೆಗೆ ಹೋಗ್ಕೊಂಡು ರಾತ್ರಿ ಮೀಟಿಂಗ್ ಮಾಡಿ ಎಲ್ಲ ಬಲಾತ್ಕಾರವಾಗಿ ಸೈನ್ ಹಾಕ್ಸ್ತೇನೆ, ಸತ್ಯನಾರಾಯಣ ಸೈನ್ ಹಾಕ್ಸ್ತಾ ಇದ್ದಾನೆ.
ಇದು ಸತ್ಯನಾರಾಯಣನ ಪಿತೂರಿ. ಇದು ಇವನು ಸತ್ಯನಾರಾಯಣ ಸರ್ವೆ ನಂಬರ್ ನಲವತ್ತರಲ್ಲಿ ಆಸ್ತಿ ಮಾಡಿದ್ದಾನೆ, ಅದು ಕುಲ್ಲ ಆಗ್ಬೇಕು. ಈ ರಮೇಶ್ ಆಸ್ತಿ ಮಾಡಿದ ಅದು ಕುಲ್ಲ ಆಗ್ಬೇಕು. ಎಲ್ಲರದ್ದು ಕುಲ್ಲ ಆಗಲಿ, ಆಮೇಲೆ ನಂದು ಕುಲ್ಲ ಆಗಲಿ. ಕಾನೂನು ಎಲ್ಲರಿಗೂ ಒಂದೇ, ನಂಗೊಂದು ಅವಂಗೊಂದು ಅಂತೆಲ್ಲ, ಎಲ್ಲರಿಗೂ ಕಾನೂನು ಒಂದೇ. ಆ ಸರ್ಕಾರಿ ಜಾಗ ಉಳಿಸ್ತಕ್ಕಂಥದ್ರಲ್ಲಿ ನಂದು ಒಂದು ಪಾಲಿದೆ, ಉಳಿಸ್ಕೊಳ್ಳಿ ಸರ್ಕಾರ, ಬೆಳೆಸ್ಕೊಳ್ಳಿ. ಸೊಪ್ಪು ಕಟ್ಟಿಗೆ ಮಾತ್ರ ಬಳಕೆ ಆಗಲಿ. ಇವ್ರು ಅಡಿಕೆ ಮರ ಬೆಳೆಯೋದು ಬೆಳೆದ ಮಾಡೋಕ್ಕೆ ಅವಕಾಶ ಇದೆ. ಅದರಲ್ಲಿ ಸಂಬಂಧಪಟ್ಟ ಅಧಿಕಾರಿ ಬರಬೇಕು, ತನಿಖೆ ಆಗಬೇಕು, ತಪ್ಪಿತಸ್ಥರ ಮೇಲೆ ಕಾನೂನು ಕ್ರಮ ಜರುಗಿಸ್ಬೇಕು. ಇದು ಮಾಡದೆ ಹೋದರೆ ನಾನು ಮುಂದೆ ಲೋಕಾಯುಕ್ತರಿಗೆ ಬರಿತೀನಿ. ಇದು ಸ್ಪಷ್ಟ ಇರಲಿ, ಎಲ್ಲರಿಗೂ ಹೋಗಲಿ, ನಂದು ಅವ್ರದ್ದು ಹೋಗಲಿ, ಎಲ್ಲರದ್ದು ಹೋಗಲಿ. ಬೇಡದ ರಾಜಕೀಯ ಮಾಡ್ಕೊಂಡು ರಾತ್ರಿ ಹೊತ್ತೆಲ್ಲ ಮೀಟಿಂಗ್ ಮಾಡಿ ನನ್ನ ಮೇಲೆ ವೈಯಕ್ತಿಕ ದ್ವೇಷ ಇಟ್ಕೊಂಡು ಅದನ್ನು ಸಾ ಇದು ಮಾಡಿ ಸಾಧನೆ ಮಾಡ್ತಾ ಇದ್ದಾರೆ ಬಿಟ್ಟರೆ ಇದರಲ್ಲಿ ಏನೂ ಹುರುಳಿಲ್ಲ. ನಾನೇನು ಯಾವುದೇ ಮರ ಕಡ್ತನೆ ಮಾಡಿಲ್ಲ, ಯಾವ ನಟ್ಟಿಲ್ಲ ನಾನು. ನಟ್ಟರು ಇದ್ದಾರೆ ಇಲ್ಲಿ, ಸಾವಿರಾರು ಎಕರೆ ಇದೆ ಇಲ್ಲಿ, ಬೇಲಿ ಮಾಡಿ ಅಡಿಕೆ ಬೆಳೀತಾ ಇದ್ದಾರೆ. ಕ ಸರ್ಕಾರಿ ಜಾಗದಾಗ ಅಕ್ರಮವಾಗಿ ಬಂದು ಅಡಿಕೆ ಮರ ಬೆಳೆಸಿ ಎಂಟು ಹತ್ತು ವರ್ಷದಿಂದ ಅಡಿಕೆ ಬೆಳೀತಿದ್ದಾರೆ. ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಧಿಕಾರಿಗಳು, ನನ್ನ ಮೇಲೆ ಕ್ರಮ ತಗೋತಾರೆ? ನಾನು ಈ ಕ್ಷಣದಾಗೂ ಬಿಟ್ಕೊಡ್ತೀನಿ, ಅದನ್ನು ಬಿಡಿಸ್ಲಿ ಫಸ್ಟು.